ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ಗೈಸ್. Good morning. ಎಲ್ಲರೂ ಏನು ತಿಂಡಿ ಮಾಡ್ತಾ ಇದ್ದೀರಾ? ನಾನಿವತ್ತು ಮಂಗಳವಾರ, ರಾಯರ ಆರಾಧನೆ ಮೂರನೇ ದಿವಸ. ನಂದು ಟೆಂಪಲ್ಗೆ ಹೋಗೋಕ್ಕಾಗಲಿಲ್ಲ. ಸೊ ನಿನ್ನೆನೂ ಆ ಥರ ಇನ್ಸಿಡೆಂಟ್ ಆಗೋಯ್ತು. ನನ್ನ ಪ್ರೀವಿಯಸ್ ವೀಡಿಯೋ ನೋಡಿದರೆ ನಿಮಗೆ ಗೊತ್ತಿರುತ್ತೆ. ಭಾನುವಾರನು ಗುಡ್ ಮಾರ್ನಿಂಗ್. ನನ್ನ ಮಗಳು ನೋಡಿ, ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾಳೆ ಗೈಸ್. ಅದಕ್ಕೆ ಇವತ್ತು ಬೇಗ ಎದ್ದಿದ್ದೀನಿ. ನೀರೆಲ್ಲ ಕಾದಿದೆ ನೋಡಿ, ಮನೆಯೆಲ್ಲ ಕ್ಲೀನ್ ಆಯಿತು. ಹೂವು ಕಿತ್ಕೊಬಂದಿದ್ದೀನಿ. ಈ ಹೂವಿಂದ ಒಂದು ಮಾಲೆ ಕಟ್ಟಬೇಕು, ಹೂವು ಕಟ್ಟಬೇಕು. ಮತ್ತು ಬೇರೆ ಹೂವೆಲ್ಲ ರಾತ್ರಿನೇ ಕಟ್ಟಿಟ್ಟಿದ್ದೀನಿ ಗೈಸ್. ಇವಾಗ ಫುಲ್ ಮನೆಯೆಲ್ಲ ಕ್ಲೀನ್ ಆಯಿತು. ಇವಾಗ ಏನಿದ್ರು ನೋಡಿ, ಈ ಥರ ಸಿಂಪಲ್ಲಾಗಿ ಇಲ್ಲೆಲ್ಲ ತೊಳೆದು ragole ಹಾಕಿದ್ದೀನಿ ಗೈಸ್, ಸಿಂಪಲ್ಲಾಗಿ. ಇವಾಗ ಹೋಗಿ ಸ್ನಾನ ಮಾಡ್ಕೊಬಂದು ಬೇಗ ಇನ್ನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡಬೇಕು ಗೈಸ್. ಅದಕ್ಕೆ ಇವತ್ತು ಬೇಗ ಎದ್ದಿದ್ದೀನಿ. ಇವತ್ತು ರಾಯರ ಮಠಕ್ಕೆ ಹೋಗ್ಬಿಟ್ಟು ಬರೋಣ ಅಂತ. ನಂಗೆ ನಿಜ ರಾತ್ರಿ ಹೆಂಗಾಗಿತ್ತು ಗೊತ್ತಾ ಗೈಸ್? ನಂಗೆ ವಾ ಹೆಂಗೆ ಜೀವನ ಒಂಥರ ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ, ಜೀವನದಲ್ಲಿ ಏನೋ ಕಳ್ಕೊಂಡಿದ್ದೀನಿ ಅಂತ ಅನ್ನಿಸ್ಬಿಡ್ತು. ಆಮೇಲೆ ನೀವು ವೀಡಿಯೋ ನೋಡಿದ್ರೆ ಗೊತ್ತಿರುತ್ತಲ್ಲ ಏನಾಯಿತು ಅಂತ. ಆಮೇಲೆ ಸಮಾಧಾನ ಆಯಿತು ಗೈಸ್. ಇವಾಗಲೂ ಅದಕ್ಕೆ ಬೇಗ ಎದ್ದು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಪೂಜೆ ಮಾಡಿ ರಾಯರ ಮಠಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಮನೆಯವ್ರೂ ಬೆಳಗ್ಗೆ ಕೆಲ್ಸಕ್ಕೆ ಹೋಗಲ್ಲ ಅಂತ ಅಂದರು. ಸೊ ಅವ್ರನ್ನ ಕರ್ಕೊಂಡೋಗಿ ಮೂರು ಜನನು ರಾಯರ ಇದರಿಂದನೇ ನಮ್ಮ ಮೂರು ಜನ ಕರೆಸ್ಕೊತಾರೆ ಅಂತ ಅನ್ಸುತ್ತೆ. ನೆನ್ನೆನೇ ಹೋಗ್ಬೇಕಿತ್ತು. ನೆನ್ನೆ ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗಿದ್ರು. ನಾನು ನನ್ನ ಮಗಳು ಇಬ್ಬರು ಹೋಗ್ಬಿಟ್ಟು ಬರೋಣ ಮಠಕ್ಕೆ ಅಂತ ಅಂದ್ಕೊಂಡ್ವಿ. ಬಟ್ ನೋಡಿದ್ರಲ್ಲ, ಆ ಥರ ಹಂಗಾಗೋಯ್ತು. ಸೊ ಅದಕ್ಕೆ ಇವತ್ತು ಬೇಗ ಹೋಗ್ಬಿಟ್ಟು ಬರೋಣ ಅಂತ. ನನ್ನ ಮಗಳಿಗೂ ಹುಷಾರಿಲ್ಲ ಗೈಸ್, ಪಾಪ ಜ್ವರ ಬಂದ್ಬಿಟ್ಟೈತೆ ರಾತ್ರಿ. ಜ್ವರ, ಲೈಟಾಗಿ ಕೆಮ್ಮು ಅಲ್ವಾ ಮಗಳೇ? ಆದರೂ ಬೇಗ ಎದ್ಬಿಟ್ಟು ಕೂತೈತೆ ನನ್ನ ಜೊತೆ. ಅದಕ್ಕೆ ನನ್ನ ಮಗಳನ್ನು ಕರ್ಕೊಂಡು ಹೋಗ್ಬೇಕು. ಹೋಗ್ಬಿಟ್ಟು ಮೂರು ಜನ ಹೋಗಿ ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡ್ಕೊಂಬರೋಣ ಅಂತಿದ್ದೀನಿ ಗೈಸ್. ಟೈಮ್ ಆಗ್ಬಿಡುತ್ತೆ, ಓಕೆನಾ? ಅಲ್ಲಿಂದ ಬಂದು ತಿಂಡಿ ಮಾಡಬೇಕು. ರಾತ್ರಿನೇ ಏನು ತಿಂಡಿ ಮಾಡಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡಿ ಎಲ್ಲ ಕಟ್ ಮಾಡಿ ಇಟ್ಬಿಟ್ಟಿದ್ದೀನಿ ಗೈಸ್. ಬೀನ್ಸಿನ ಪಲ್ಯ ಮಾಡಿ ಪುರಿ ಮಾಡೋಣ, ಸಾಗೋ ಥರ ಪಲ್ಯ ಮಾಡಿ ಪುರಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಎಲ್ಲ ಕ್ಲೀನ್ ಆಯ್ತಲ್ಲ, ಸೊ ಹಂಗಾಗಿ ಇವಾಗ ಪಟಪಟ ಅಂತ ಹೋಗಿ ಸ್ನಾನ ಮಾಡ್ಕೊಬಂದು ಇವಾಗ ಎಲ್ಲ ಹೂವಿಂದ ಎಲ್ಲ ಕಟ್ಬಿಟ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ರಾಯರಿಗೆ ಅಲಂಕಾರ ಮಾಡಬೇಕು. ನನಗಂತೂ ಹೂವಿಲ್ಲ ಅಂದರೆ ರಾಯರಿಗೆ ನನ್ಗೆ ಹುಚ್ಚಿಡ್ದಂಗೆ ಆಗುತ್ತೆ ಗೈಸ್. ಅವ್ರೇನು ಹೂವೇನೇ ಕೇಳಲ್ಲ, ಒಂದು ತುಳಸಿ ದಳ ಇಟ್ಟರೆ ಸಾಕು. ಬಟ್ ಆದರೆ ನಮ್ಗೆ ಸಮಾಧಾನ ಆಗಲ್ಲ ಗೈಸ್. ಅದಕ್ಕೆ ನೆನ್ನೆ ನೆನ್ನೆ ಹೂವೆಲ್ಲ ತಗೊಬಂದು ಎಲ್ಲ ಕಟ್ಟಿಟ್ಟಿದ್ದೀನಿ ಗೈಸ್. ಆದರೂ ಸೇವಂತಿಗೆ ಒಂದು ಸಿಗ್ಲಿಲ್ಲ. ಒಂದು ಪೂಜೆ ಮಾಡೋದಕ್ಕಿದ್ರೆ ಸೇವಂತಿಗೆ ಹೂವು ಬಂದರೆ, ಬಂದೆ ಮಗಳೇ, ಸೇವಂತಿಗೆ ಹೂವು ಏನಾದ್ರು ಬಂದರೆ ಸೇವಂತಿಗೆ ಹೂವು ತಗೋತೀನಿ ಬೇಗ ಗೈಸ್. ಓಕೆ ಗೈಸ್, ಇವಾಗ ಹೋಗಿ ಪಟ ಪಟ ಅಂತ ಹೋಗಿ ಸ್ನಾನ ಮಾಡ್ಕೊಂಡ್ ಬರ್ತೀನಿ. ನನ್ನ ಮಗಳು ಇಲ್ಲಿ ಕುತ್ಕೊಬಾ ಇಲ್ಲಿ ಕುತ್ಕೊಬಾ ಅಂತ ಕರೀತಾಳೆ. ಏನು ಮಗಳೇ? ಓಕೆ ಗೈಸ್, ಸೀರೆ ಉಟ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ ರಾಯರ್ಗೆ.
ಇನ್ಮೇಲೆ ರಾಯರ್ ಟೆಂಪಲ್ಗೆ ಹೋಗ್ಬೇಕಾರೆಲ್ಲ ಸೀರೆ ಉಡ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೀನಿ, ಮನ್ಸು ಮಾಡಿದ್ದೀನಿ. ಸೊ ಹಂಗಾಗಿ ಸೀರೆ ಉಡ್ಕೊಂಡು ರಾಯರ್ಗೆ ಮೂರನೇ ದಿವಸದ ಆರಾಧನೆ ಮಾಡ್ಕೊಂಡು ಖುಷಿಯಿಂದ ರಾಯರ್ನ ಕಣ್ತುಂಬ ನೋಡ್ಕೊಂಡು ಮನೇಲೂ ಮನಸ್ಫೂರ್ತಿ ಪೂಜೆ ಮಾಡ್ಕೊಂಡು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಿ ರಾಯರ್ ಅಂತ ಕೇಳ್ಕೊಂಡ್ ಬರೋಣ ಅಂತ ಅನ್ಕೊಂಡಿದ್ದೀನಿ ಗೈಸ್. ಓಕೆ, ಹಿಂಗೆ ಮಾತಾಡ್ತಿದ್ರೆ ಟೈಮ್ ಆಗ್ಬಿಡುತ್ತೆ. ಏನಪ್ಪ ಬೆಳಗ್ಗೆನೆ ಕುಯ್ತಾಳೆ ಅಂತ ಅನ್ಕೊಬಿಡಿ. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿರೋಕೆ ತುಂಬ ಹೃದಯದ ಧನ್ಯವಾದಗಳು. ಕೊನೆವರೆಗೂ ವಿಡಿಯೋ ನೋಡ್ತಿರೋಕ್ಕೂ ತುಂಬ ಹೃದಯದ ಧನ್ಯವಾದಗಳು. ಹಂಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಕೊಡಿ ಗೈಸ್, ಮರಿಬೇಡಿ. ಓಕೆ, ಹಿಂಗೋಗಿ ಹಿಂಗೆ ಬರ್ತೀನಿ ಸ್ನಾನ ಮಾಡ್ಕೊಂಡು. ನನ್ನ ಮಗಳು ಡೈಲಾಗು, ಹಿಂಗೋಗಿ ಹಿಂಗೆ ಬರ್ತೀನಿ ಗೈಸ್, ಇಲ್ಲಿ ಸ್ನಾನ ಮಾಡ್ಕೊಂಡು ಬರ್ತೀನಿ. ಓಕೆ ಗೈಸ್, ಪೂಜೆ ಎಲ್ಲ ಆಯಿತು ನೋಡಿ. ಈ ಥರ ಸ್ಯಾರಿ ಹಾಕೊಂಡಿದ್ದೀನಿ. ಪೂಜೆ ಎಲ್ಲ ಚೆನ್ನಾಗಾಯ್ತು. ನಮ್ಮ ಮನೆಯವ್ರು ಇವತ್ತು ರಜೆ ಹಾಕಿದ್ರಲ್ಲ, ಮೂರು ಜನ ಪೂಜೆ ಮಾಡಿದ್ವಿ ನೋಡಿ. ಈ ಥರ ಪೂಜೆ ಮಾಡಿದ್ದೀನಿ ರಾಯರಿಗೆ. ಓಕೆ ಗೈಸ್, ಇವಾಗ ಅಲ್ಲಿಂದ ಬಂದು ತಿಂಡಿ ಮಾಡಬೇಕು. ಇವಾಗ ರಾಯರ ಮಠಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ವಿ. ಇವಾಗ ಹೋಯ್ತೀವಿ. ನಮ್ಮ ಮನೆಯವ್ರು ಗಾಡಿ ತೆಗಿಯಕ್ಕೆ ಹೋದ್ರು. ಆದರೆ ನಾವು ಮೂರು ಜನ ಒಟ್ಟಿಗೆ ಇದ್ಕೊಂಡು ಖುಷಿ ಮಾಡಿದ್ದು ನಂಗೆ ತುಂಬ, ಅಲ್ಲ ಪೂಜೆ ಮಾಡಿದ್ದು ನಂಗೆ ತುಂಬ ಖುಷಿ ಆಯಿತು ಗೈಸ್. ಓಕೆ, ಅಲ್ಲಿ ರಾಯರ ಮಠಕ್ಕೆ ಹೋಗಿ ಅಲ್ಲಿ ವೀಡಿಯೋ ತೆಗೆಯೋ ಆಪ್ಷನ್ ಇತ್ತು ಅಂತ ಅಂದರೆ ಅಲ್ಲಿ ಎಷ್ಟಾಗತ್ತೆ ಅಷ್ಟು ನಿಮಗೂ ಕ್ಯಾಪ್ಚರ್ ಮಾಡ್ತೀನಿ. ನಿಮಗೂ ಸ್ವಲ್ಪ ರಾಯರ ದರ್ಶನ ಮಾಡಿ ನಿಮಗೂ ಸ್ವಲ್ಪ ಒಳ್ಳೇದಾಗಲಿ, ಓಕೆನಾ? ನೋಡಿ ಗೈಸ್, ಟೆಂಪಲಿಗೆ ಬಂದ್ವಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಫ್ಲೆಕ್ಸ್ ಎಲ್ಲ ಹಾಕಿದ್ದಾರೆ ರಾಯರ್ದು. ಅದನ್ನ ನೋಡಿದರೆ ತುಂಬ ಖುಷಿ ಆಗುತ್ತಲ್ಲ. ಇನ್ನು ಒಳಗಡೆ ಹೆಂಗಿರ್ಬೋದು ಹೋಗಿ ನೋಡಬೇಕು ಗೈಸ್. ಹಾಯ್ ಮಾಡ್ತಾ ಇದೀಯ ಮಾಮಿಗೆ? ನನ್ನ ಮಗಳು ಹಾಯ್ ಮಾಡ್ತಾವಳೆ, ಹಾಯ್ ಮಾಡು ಮಾಮಿಗೆ, ಹಾಯ್ ಅಂತೆ ಗೈಸ್. ಓಕೆ, ಒಳಗಡೆ ಹೋಗೋಣ ಬನ್ನಿ. ಎಷ್ಟು ಕ್ಯಾಪ್ಚರ್ ಆಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡ್ತೀನಿ, ಓಕೆನಾ? ನಾವು ಟೆಂಪಲ್ ಹತ್ರ ಬಂದ್ವಿ ಇವಾಗ ಆಟೋದಲ್ಲಿ. ಮೇಲ್ಗಡೆ ಎಲ್ಲ ಲೈಟ್ ನೈಟ್ ಚೆನ್ನಾಗಿರುತ್ತೆ ಅನ್ಸುತ್ತಲ್ಲ. ಮೇಲ್ಗಡೆ ಎಲ್ಲ ಚೆನ್ನಾಗಿ ಹಾಕೋರೆ ಗೈಸ್. ನೋಡಿ ನೋಡಿ ಗೈಸ್, ಇಲ್ಲೇ ಲೈವಾಗಿ ಸಾಕತ್ತಾಗಿ ಮಾಡೋರು. ತಪ್ಪಪ್ಪ ವಿಡಿಯೋ ಮಾಡಂಗಿಲ್ಲ, ಮಾಡ್ಬೋದು. ಚೆನ್ನಾಗಿ ಮಾಡಿದ್ದಾರೆ ಗೈಸ್. ಓಕೆ, ಆಮೇಲೆ ಸಿಗ್ತೀನಿ.
ಹಾಸ್ಪಿಟ್ಲಿಗೆ ಬಂದಿದ್ದೀವಿ. ನನ್ನ ಮಗಳು ನೋಡು, ನಮ್ಮ ಅತ್ತೆಗೆ ಹುಷಾರಿಲ್ಲ. ಸೊ ಹಂಗಾಗಿ ಕಣ್ ತೋರ್ಸೋಣ ಅಂತ ಬಂದಿದ್ದೀವಿ ಹಾಸ್ಪಿಟ್ಲಿಗೆ. ಇವಾಗ ನೆಕ್ಸ್ಟ್ ನಮ್ಮ ಚರಿ ಕರ್ಕೋಬೇಕಲ್ವ ಚರಿ? ನಿನ್ನೇನು ಹಾಸ್ಪಿಟ್ಲಿಗೆ ಕರ್ಕೋಬೇಕಾ? ಹಾಂ, ನಿನ್ನೇನು ಹಾಸ್ಪಿಟ್ಲಿಗೆ ಕರ್ಕೋಬೇಕಾ? ಓಕೆ ಗೈಸ್, ಹಾಸ್ಪಿಟ್ಲಿಗೆ ಬಂದಿದ್ದೀವಿ. ಈಗ ಹಾಸ್ಪಿಟ್ಲಿಗೆ ನಮ್ಮ ಅತ್ತೆ ತೋರಿಸ್ಕೊಂಡು ಹೋಗಿ ಊಟ ಏನೋ ಆಯಿತು, ಹೋಟ್ಲಲ್ಲೇ ಊಟ ಮಾಡ್ಕೊಂಡು ಬಂದ್ವಿ ದೇವಸ್ಥಾನದಿಂದ ಬಂದಾಗ. ಇವಾಗ ನನ್ನ ಮಗಳಿಗೂ ಸ್ವಲ್ಪ ಜ್ವರ ಬಂದಿದೆ, ಅವಳನ್ನು ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸ್ಕೊಂಡು ಮನೆಗೆ ಹೋಗಬೇಕು. ಇವಾಗ ನಮ್ಮ ಅತ್ತೆ ತೋರಿಸಿ ಮನೆ ಹತ್ರ ಬಿಟ್ಬಿಟ್ಟು ಇವಳನ್ನ ಹಾಸ್ಪಿಟ್ಲಿಗೆ ತೋರಿಸಿ ನಮ್ಮ ಮನೆ ಹತ್ರ ಹೋಗಬೇಕು ಗೈಸ್. ಇವಾಗ ನಾನು ಹಿಂಗೆ ಒಂದು ಕೂತಿದ್ದೀನಿ. ಟೆಂಪಲ್ಗೆ ಹೋಗಿದ್ವಲ್ಲ, ಸೊ ಹಿಂಗೆ ತೋರಿಸ್ಬಿಟ್ಟು ಹೋಗೋಣ, ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗೋದೇನಂತೂ ಹಂಗೆ ಬಂದು ಗೈಸ್. ಗೈಸ್, ನನ್ನ ಮಗಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ನಮ್ಮ ಅತ್ತೆನೂ ಹಾಸ್ಪಿಟ್ಲಿಗೆ ತೋರಿಸಿ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಗಡೆದ ಹಂಗೆ ಟೆಂಪಲ್ಗೆ ಹೋಗಿ ಬಂದ್ವಿ ಗೈಸ್. ಬಂದು ನೋಡಿ ನನ್ನ ಮಗಳು ಕಿತಾಪತಿ ನೋಡಿ ಮತ್ತೆ ಯಪ್ಪ ಹೋಯ್ತಾನೆ ಅಂತವಳೆ.
ನೋಡಿ ಗೈಸ್, ಮೇಗಡೆ ಮನೆಯವ್ರ ಅಂಗಡಿಗೆ ಹೋದ್ರು ಅಂತ ಈ ಹುಡುಗ ಲಾಲಿಪಾಪ್ ತಂದು ಕೊಟ್ಟವ್ರೆ. ಅಲ್ಲಿ ಹೋದ್ರೆ ನನಗೆ ಕುಕ್ಕುರೆ ತಗೊಬನ್ನಿ, ಲಾಲಿಪಾಪ್ ತಗೊಬನ್ನಿ ಅಂತ ಹೇಳಿ ಕಳಿಸ್ತಿಲ್ಲ ಗೈಸ್ ಅವ್ರು ಎಲ್ಲನೇ. ಓಕೆ ಗೈಸ್, ಪೂಜೆ ಚೆನ್ನಾಗಾಯಿತು, ಹೆಜ್ಜೆ ನಮಸ್ಕಾರ ಆಗ್ತೀವಿ, ತುಂಬ ಖುಷಿ ಆಯಿತು. ಇನ್ನೊಂದು, ನಾನು ಹೆಜ್ಜೆ ನಮಸ್ಕಾರ ಹಾಕ್ದಾಗ ಕೆಳಗೆ ಇಳಿಯೋಕ್ಕಾಯ್ತಿರ್ಲಿಲ್ಲ ಮೆಟ್ಲ, ಎಷ್ಟು ಪೇಯ್ನ್ ಅನ್ಸೋದು, ಎದ್ದೇಳೋಕ್ಕಾಗ್ತಿರ್ಲಿಲ್ಲ. ಬಟ್ ಅಲ್ಲಿ ನನ್ಗೆ ಆ ಟೆಂಪಲಲ್ಲಿ ಅದು ಏನು ಪಾಸಿಟಿವ್ ವೈಬ್ಸು ಅಂತ ಏನು ಅಂತ ಗೊತ್ತಿಲ್ಲ ಗೈಸ್. ನಿಮ್ಗೆ ನಂಬ್ತಿರೋ ನಂಬಲ್ವೋ, ನನಗೆ ಹೆಜ್ಜೆ ಮಾತಾಡ್ತಿದ್ದೀನಿ, ಡಿಸ್ಟರ್ಬ್ ಮಾಡಬೇಡಿ. ನಾನು ಹೆಜ್ಜೆ ನಮಸ್ಕಾರ ಹಾಕಿದ್ರು ಗೈಸ್, ನನಗೆ ಸ್ವಲ್ಪನೂ ಅಲ್ಲಿ ಕೂತು ಎದ್ದು ಹೆಜ್ಜೆ ನಮಸ್ಕಾರ ಹಾಕಿ ಓಡಾಡಬೇಕು, ನಂಗೊಂದು ಸ್ವಲ್ಪನೂ ಪೇಯ್ನ್ ಇಲ್ಲ ಗೈಸ್. ನಂಗೆ ಶಾಕ್ ಆಗೋಯ್ತು. 2-3 ಸಲ ಹಾಕಿದೆ ನಾನು ಹೆಜ್ಜೆ ನಮಸ್ಕಾರ, ಅವಾಗ ಎಷ್ಟು ಪೇಯ್ನ್ ಆಗ್ತಿತ್ತು. ಬಟ್ ಆ ಟೆಂಪಲಲ್ಲಿ ಎಷ್ಟು ನಂಗೆ ಹೋಗಿದ ತಕ್ಷಣ ಎಷ್ಟು positive Vibes ಅಂತ ಅಂದರೆ ನಂಬೋಕೆ ಆಗಲ್ಲ ನನಗೆ. ಈ ಥರನೂ ಹೆಂಗೆ ನನಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಯ್ತಿಲ್ಲ. ರಾಯರ್ ಪವಾಡ ಹೆಂಗೆ ಹೆಂಗಿರುತ್ತೆ ಅಂದರೆ ಗೈಸ್, I can't ಇಮ್ಯಾಜಿನೇಷನೇ ಮಾಡೋಕ್ಕಾಗಲ್ಲ ಗೈಸ್. ನೀವು ನಾನು ಸ್ಯಾರಿ ಹಾಕೊಂಡು ಹೋಗಿದ್ದೀನಿ, ಮತ್ತೆ ಓಡಾಡೋಕ್ಕಾಗಲ್ಲ, ಮತ್ತು ಎದ್ದು ಕೂತ್ಕೊಂಡ್ರೆ ಕಾಲು ಪೇಯ್ನ್ ಆಗ್ಬಿಡುತ್ತೆ, ಇವಳನ್ನ ಕರ್ಕೊಂಬರೋಕ್ಕಾಗಲ್ಲ, ಹಂಗೆ ಹಿಂಗೆ ಹೆಜ್ಜೆ ನಮಸ್ಕಾರ ಹಾಕಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೋಗಿದ್ದೆ. ಬಟ್ ಅಲ್ಲಿ ಹೆಜ್ಜೆ ನಮಸ್ಕಾರ ಹಾಕಿರೋ ಒಂದು ಸ್ವಲ್ಪನೂ ಕಾಲು ಪೇಯ್ನ್ ಇಲ್ವಲ್ಲ, ಅಲ್ಲಿ ಎನರ್ಜಿ, ಅದ್ರ ಪಾಸಿಟಿವ್ ಎನರ್ಜಿ ನಂಗೆ, ಬಟ್ ನಂಗೆ ತುಂಬ ಖುಷಿ ಆಯಿತು ಗೈಸ್. ಮೊದಲು ನೀನು ಮಾಮಿ ನೋಡ್ದಾ? ಮಾಮಿ ನೀನಂತ ಕೇಳ್ಕೊಂಡೆ. ಬಟ್ ಆದರೆ ಅಲ್ಲಿ ಪ್ರಸಾದ ತಿಂದ್ವಿ, ಹೆಜ್ಜೆ ನಮಸ್ಕಾರ ಹಾಕಿದ್ವಿ, ತುಪ್ಪದ ಆರತಿ ಮಾಡಿದೆ. ಅವ್ರ ಮಂತ್ರ ಹೇಳ್ತಿದ್ರಲ್ಲ, ಅವ್ರ ಜೊತೆ ನಾನು ಕೂತ್ಕೊಂಡು ಒಂದು ಕಾಲು ಗಂಟೆ ಅವ್ರ ಜೊತೆ ನಾನು ಹೇಳ್ದೆ. ತುಂಬ ಖುಷಿ ಆಯಿತು. ಸ್ವಲ್ಪ ಹೊತ್ತು ಕೂತಿದ್ವಿ, ಬಂದ್ವಿ. ಈ ಮೇಡಮವ್ರಿಗೆ ಹುಷಾರಿರ್ಲಿಲ್ಲ, ಇವ್ರಿಗೂ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಟಾನಿಕ್ ಎಲ್ಲ ಬರ್ಸ್ಕೊಂಡು ಬಂದ್ವಿ. ರಾತ್ರಿ ಸಾಂಬಾರಿತ್ತು, ತರಕಾರಿ ಸಾಂಬಾರು ಮಾಡಿದ್ದೆ. ಇವಾಗ ಅನ್ನಕ್ಕೆ ಇಟ್ಟಿದ್ದೀನಿ ಗೈಸ್. ಸ್ಯಾರಿ ಹಾಕೊಂಡು ಹೋಗಿದ್ದೆ, ಸ್ಯಾರಿನಲ್ಲಿ ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ, ಓಕೆನಾ? ನಿಮಗೂ ಟೆಂಪಲ್ಗಳಿಗೆ ಹೋದರೆ ಈ ಥರ ಪಾಸಿಟಿವ್ ಎನರ್ಜಿ ಏನಾರು ಆ ಥರ ಅದು ಫೀಲ್ ಆಗುತ್ತಾ, ಹೆಂಗೆ ಏನು ಎತ್ತ ಅಂತ ಹೇಳಿ ಗೈಸ್, ಓಕೆನಾ? ನನಗೆ ತುಂಬ ಖುಷಿ ಆಯಿತು. ಓಕೆ ಗೈಸ್, ರಾಯರ್ದ ಮೂರನೇ ದಿನದ ಆರಾಧನೆ ಇವತ್ತು ಲಾಸ್ಟು. ನನಗೆ 2 ದಿವಸ ಹೋಗೋಕ್ಕಾಗಲಿಲ್ಲ, ಬಟ್ ಇವತ್ತು ಮಾತ್ರ ನಂಗೆ ತುಂಬ ಖುಷಿ ಆಯಿತು. ಸಂಜೆನೇ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ, ಹೆವಿ ಜನ ಇರ್ತಾರೆ, ಬಟ್ ಗೊತ್ತಿಲ್ಲ, ಬಟ್ I will try. ಹೋಗೋಕ್ಕಾದರೆ ಹೋಗ್ತೀನಿ ಗೈಸ್, ನಮಗೆ ನಿಮಗೂ ತೋರಿಸ್ತೀನಿ, ಓಕೆನಾ? ಮಿಸ್ ಮಾಡಲ್ಲ. ಓಕೆ, ನೀವು ಅವ್ರ ದರ್ಶನ ಮಾಡಿ, ನಿಮಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ರಾಯರು. ಓಕೆ ಗೈಸ್, ಇವಾಗ ನನ್ನ ಮಗಳಿಗೆ ಊಟ ಮಾಡಿಸ್ಬೇಕು. ಊಟ ಮಾಡ್ತಿಲ್ವಾ ನಮ್ಮದು? ಮಾಡಲ್ವಾ? ಮತ್ತೆ ಚೀ ಮಾಡಿಸ್ಕೊಬರಲ್ಲ? ಈಗ ಊಟ ಮಾಡ್ತೀರಾ ಮಾಡಲ್ವಾ? ಮಾಡ್ತೀನಿ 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 ಮಾಡ್ತೀನಿ. ನನ್ನ ಮುದ್ದು ಮಕ್ಕಳಿಗೆ ಜ್ವರ ಬಂದೈತೆ, ಕೆಮ್ಮು ಆಗ್ಬಿಟ್ಟೈತೆ. ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಓಕೆ ಗೈಸ್, ಊಟ ಮಾಡಿಸ್ಬೇಕು ಅವಳಿಗೆ. ಏನು ಡೌ ಮಾಡ್ತಾವಳೆ ನೋಡಿ ಅಲ್ಲಿ ಕಡಿಯೋಕ್ಕೆ. ಆ ಸೀಪ್ ತಾನೇ ಕಡಿಯೋಕ್ಕಾಗತ್ತ ಪೆದ್ದಿ? ನಿಂಗೆ ಬುದ್ಧಿ ಇಲ್ವಾ?
ಏನಿದು ತಲೆಯಲ್ಲಿ ಏನೈತೆ? ಓಕೆ ಗೈಸ್, ಇದ್ರ ಜೊತೆ ಇದು ತರಲೆ ಮಾಡ್ತಾನೆ ಇರ್ತೀವಿ, ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ. ಫಸ್ಟ್ ತಿನ್ನಿಸ್ಬಿಡ್ತೀನಿ ಇದಕ್ಕೆ, ತಿನ್ನಿಸಿ ಟಾನಿಕ್ ಹಾಕಬೇಕು. ಸ್ವಲ್ಪ ಮೈ ಸುಡ್ತೈತೆ, ತಿನ್ನಿಸ್ಬಿಟ್ಟು ಟಾನಿಕ್ ಹಾಕ್ಬಿಟ್ಟು ಮಲಗಿಸ್ತೀನಿ. ನಾನು ಸ್ವಲ್ಪ ಹೊತ್ತು ಮಲ್ಕೋತೀನಿ ಗೈಸ್. ಬೇಗ ಎದ್ದಿದ್ದೀನಲ್ಲ, ಸ್ವಲ್ಪ ನಿದ್ದೆ ರಾ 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 ಅಂತಿದೆ. ನಿಂಗೂ ರಾ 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 ಅಂತೈತಾ ಕಳ್ಳ ಮಗ.